ಕೇಂದ್ರದಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಕೋಲಾರ ಜಿಲ್ಲೆಯ ಕೆ ಪಿ ಸಿ ಸಿ ಕಾರ್ಮಿಕ ವಿಭಾಗದ ವಕ್ತಾರರಾಗಿ ಮತ್ತು ಸ್ಪೋಕ್ಸ್ಮ್ಯಾನ್ ಯಲ್ಲಪ್ಪ ಕೆ ವಿ ತಮ್ಮನ್ನು ತಕ್ಷಣದಿಂದ ಜಾರಿಗೆ ಬರುವಂತೆ ಇವತ್ತಿನ ಕಾರ್ಯಕ್ರಮವನ್ನು ಜವಾಬ್ದಾರಿಯನ್ನು ವಹಿಸ್ಕೊಂಡಿದ್ದಾರೆ.
ಮೇಲೆ
ಅದೇ ರೀತಿ ನಮ್ಮ ರಾಜಣ್ಣ ಇವರು ಕೂಡ ಮೊದಲಿನಿಂದ ಕೂಡ ಬಹಳ ಚುರುಕಾಗಿ ಮತ್ತು ಸಂಘಟನಾತ್ಮಕವಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಇವರಿಬ್ಬರು ಕೂಡ ಪಕ್ಷದ ಪಕ್ಷದ ವತಿಯಿಂದ ಜವಾಬ್ದಾರಿ ಕೊಟ್ಟಿದ್ದಾರೆ. ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ಕಾರ್ಮಿಕರು, ರೈತರು, ಇನ್ನು ಕೆಲವಾರು ಸಂಘಟನೆಗಳ ಒಕ್ಕೂಟವನ್ನು ಒಗ್ಗೂಡಿಸಿ ಈ ಕಾ ಈ ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಅಭ್ಯರ್ಥಿ ಯಾರೇ ಆಗಲಿ ನಾವೆಲ್ಲರೂ ಕೂಡ ಶತಾಯಗತಾಯ ನಾವು ಗೆಲ್ಲಿಸ್ಕೊಂಡು ಇವತ್ತಿನ ದಿನ ಲೋಕಸಭಾ Congress ಲೋಕ Congress ಪಕ್ಷದ ಒಬ್ಬ ಅಭ್ಯರ್ಥಿಯನ್ನು ಲೋಕಸಭೆಗೆ ಕಳಿಸ್ಕೊಡ್ಬೇಕಂತೇಳಿ ಹೇಳಿ ಎಲ್ರಿಗೂ ಕೂಡ ಜವಾಬ್ದಾರಿಯಿಂದ ಕಾರ್ಯನಿರ್ವಹಿಸಬೇಕಾಗ್ತದೆ.
ರಮಣ್ಣ ರಮಣ್ಣ ರಮಣ್ಣ
ಈ ಜವಾಬ್ದಾರಿಯನ್ನು ನಮ್ಮ ರಾಜಣ್ಣ ಮತ್ತು ಯಲ್ಲಪ್ಪನವರಿಗೆ ಕೊಟ್ಟಿದ್ದಾರೆ. ನಾವೆಲ್ಲರೂ ಕೂಡ ಸಂಘಟನಾತ್ಮಕವಾಗಿ ಎಲ್ಲ ತಾಲೂಕುಗಳಲ್ಲಿ ಸಂಘಟನೆ ಮಾಡಿ ನಮ್ಮ ಪಕ್ಷವನ್ನು ಬಲಪಡಿಸಬೇಕು. ನಮ್ಮ ಎ ಎ I C ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ ಸಾಹೇಬರಿಗೆ ಮತ್ತು ಸೋನಿಯಾ ಗಾಂಧಿ ಅವರಿಗೆ ಮತ್ತು ರಾಹುಲ್ ಗಾಂಧಿ ಅವರಿಗೆ ಮತ್ತು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರಿಗೆ, ಡೆಪ್ಯೂಟಿ ಸಿ ಎಮ್ರಾದಂಥ ಶಿವ ಡಿ ಕೆ ಶಿವಕುಮಾರ್ ಸಾಹೇಬರಿಗೆ ಮತ್ತು ನಮ್ಮ ಪರಮೇಶ್ ಸಾಹೇಬರಿಗೆ ಹಾಗೂ ನಮ್ಮ ತಾಲೂಕಿನ ಮುಖಂಡರುಗಳಾದಂಥ ತಾಲೂಕು ಬಾ ಬ್ಲಾಕ್ ಪ್ರೆಸಿಡೆಂಟ್ ಅಧ್ಯಕ್ಷರಾದಂತಹ ನೀಲ್ಕಂಠೇಗೌಡರು, ರಾಜೇಂದ್ರ ಗೌಡರು, ಇನ್ನು ನಮ್ಮ ಅಮಾನುಲ್ಲಾ ಅವರು ಮತ್ತು ಆದಿನಾರಾಯಣರವರು, ನಮ್ಮ ನಿಮ್ಮ ನೆಚ್ಚಿನ ನಾಯಕರಾದಂತಹ ಕೊತ್ತೂರು ಮಂಜುನಾಥ್ರವರ ನೇತೃತ್ವದಲ್ಲಿ ಮುಖಂಡತ್ವದಲ್ಲಿ ಈ ಎರಡು ತಾಲೂಕುಗಳನ್ನು ಸಂಘಟನೆ ಮಾಡಿ ಹೆಚ್ಚಿನ ಮತವನ್ನು
ಮಲ್ಲಿಕಾರ್ಜುನ್ ಖರ್ಗೆ, ಡಿ ಕೆ ಶಿವಕುಮಾರ್, ಅಮಾನುಲ್ಲಾ ಅಮಾನುಲ್ಲಾ
ಆರು ತಾಲೂಕು ಆರು ತಾಲೂಕು.
ಹಾಂ ಇರಲಿ ನಮ್ಮ ಹೆಚ್ಚಿಗೆ ಜವಾಬ್ದಾರಿ ತಗೊಂಡು ನಮ್ಮ ಎರಡು ತಾಲೂಕುಗಳನ್ನು ಮಂಜವರವರು ಜವಾಬ್ದಾರಿ ವಹಿಸ್ಕೊಂಡು ಹೆಚ್ಚಿನ ಮತಗಳನ್ನು ಶೇಖರಿಸಿ ಈ ಲೋಕಸಭೆ ಚುನಾವಣೆಯನ್ನು, ಯಾಕಂದರೆ ಇವತ್ತಿನ ದಿನ ಹೆಚ್ಚಿಗೆ ಆತನಿಗೆ ಜವಾಬ್ದಾರಿ ಇರೋದಂತ ನಮ್ಗೆ ತಿಳಿದು ಬಂದಿದೆ ಜಿಲ್ಲೆಯಲ್ಲಿ.
ಜಿಲ್ಲೆ
ಆ ದೃಷ್ಟಿಯಿಂದ ನಾವೆಲ್ಲರೂ ಕೂಡ ನಮ್ಮ ಜಮ್ನಲ್ ಕೃಷ್ಣ ಆಗ್ಬೋದು, ಎಲ್ಲರೂ ಕೂಡ ಎಲ್ಲರ ನಮ್ಮ ಇವರೆಲ್ಲರೂ ಕೂಡ ಇಲ್ಲಿ ಬಂದಿರತಕ್ಕಂಥ ಎಲ್ಲರೂ ಕೂಡ ಈ ಕಾರ್ಯಕ್ರಮ ಬಂದಿರೋದಕ್ಕೆ ಅವ್ರಿಗೆ ಧನ್ಯವಾದಗಳು ಅರ್ಪಿಸ್ತಾ ನನ್ನ ನನ್ನ ಭಾಷಣವನ್ನು ಮುಗಿಸ್ತೇನೆ.
ಜಿಲ್ಲಾ ನಾನು.